ತಿನ್ನ
ಟ್ಯಾಕ್ಸ್ ಒಳಗ್ರಿ, ಟ್ಯಾಕ್ಸ್ ಒಳಗ್ ನೋಡ್ರಿ.
ಅಲ್ಲ, ನೀವು ಹೋಗೋ ಬೈಕ್ ಕೀ ಯಾಕೆ ಕಸ್ಕೊಂತೀರಾ?
ಟ್ಯಾಕ್ಸ್ ಒಳಗ್
ಹೋಗೋ ಬೈಕ್ ನೀವು ಕೀ ಯಾಕೆ ಕಸ್ಕೊಂತೀರಾ?
ನಿಮ್ಮ ಹತ್ರ ಎಲ್ಲ ಇರ್ತ, ಎಲ್ಲ ಬೋರ್ಡ್ ಯಾಕೆ ತರ್ಬೇಕು ಹೇಳ್ರಿ.
ಹೋಗೋ ಬೈಕ್ ಎಲ್ಲ ಕೀ ಕಸ್ಕೊಳ್ಳೋದು ಏನ್ ನಿಮ್ದೇ ನಡೀತೈತೆ ಅಂತ ಮಾಡ್ತೀರಾ ಏನ್ ನೀವು?
ಬೇಡ್ರಿ ಅವ್ರು ಈಗ ಐತಿ ಕಳ್ಸಲ್ರಿ ಈಗ.
ಅದನ್ನ ನೀವು ಕೀ ಕಸ್ಕೊಳ್ಳೋಂಗಿಲ್ಲ, ನೀವು ಬಂದು ಹೇಳಿ. ಹಾ, ಕೀ ಯಾಕೆ ಕಸ್ಕೊಂತಾರೆ? ನಿಮ್ಗೆ ಏನ್ ರೈಟ್ಸ್ ಇದೆ ನಿಮ್ಗೆ ಕಿತ್ಕೊಳ್ಳೋಕೆ?
ಎಲ್ಲ ಬೋರ್ಡ್
ಏನ್ ಬೇಕಾದಂಗ್ ಮಾಡೋದು ನೀವು ಆರ್ ಟಿ ಒ ಅಂತಂದ್ರೆ?
ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲ.
ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ತರ್ಬ್ರಿ.
ಮತ್ತೆ ಅದಕ್ಕೆ ತರಬಿದ್ರೆ ಗೊತ್ತಾಗತ್ತಲ್ಲ ನಮ್ಗೆ, ನೋಡ್ದಕ್ಕೆ ಟೈಮ್ ಬೇಕಾ ಬೇಡ್ರಿ.
ಈಗ ಅವ್ನು ನೋಡಿದ್ರಲ್ಲ ಅವ, ನೀವು ನೋಡಿದ್ರಲ್ಲ ಅವ ಈಗ ಎಲ್ಲ ಬೋರ್ಡ್ ತರ್ಬಿದ್ದಿಲ್ಲ.
ಯಾವ್ದು ನೋಡಿದ್ರಿ? ಯಾವ್ದು ಹಾ ಬಿಟ್ರಲ್ಲ ಮತ್ತೆ ನೋಡಿದಕ್ಕೆ ಡಾಕ್ಯುಮೆಂಟ್ ಇದ್ದು ಬಿಟ್ಟವಲ್ಲ ಮತ್ತೆ.
ಏನ್ ಏನ್ ನೋಡ್ತೀರಿ? ಎಲ್ಲೋ ಬೋರ್ಡ್ ಡಾಕ್ಯುಮೆಂಟ್ಸ ಚೆಕ್ ಮಾಡ್ಲಿಲ್ಲ ನೀವು.
ಯಾವ್ದು ರೀ, ಯಾವ
ಅಲ್ಲಿ ಬಂದು ನಿಂತಿದ್ದ ಗಾಡಿ ಆಟೋ ಬೋರ್ಡ್, ಆಟೋ ರಿಕ್ಷಾ ಅಲ್ರಿ, ಕಾರ್ ಗಾಡಿ
ಆಟೋ ರಿಕ್ಷಾದ ಯಾವ ಕಾರ್ ಗಾಡಿ?
ಹೋಯ್ತ್ರಿ ಅಲ್ಲಿ ಒಂದು ನಾವು ನೋಡಿದ್ವಿ, ಅಲ್ಲಿ ಕಣ್ಣಾರೆ ನೋಡಿದ್ವಿ.
ಹೊಸ ಗಾಡಿ ಚೆಕ್ ಮಾಡಿ, ಇಲ್ಲಿ ಚೆಕ್ ಮಾಡಿದಕ್ಕೆ ಬಿಟ್ಟಿರೋದ್ರಿ.
ಚೆಕ್ ನೋಡ್ರಿ ನೀವು.
ಚೆಕ್ ಮಾಡಿ
ಅಲ್ಲ, ಈಗ ಯಾರನ್ನಾರ ಅರ್ಜೆಂಟ್ ಬಿಟ್ಟು ಬರಕ್ ಬಂದಿರ್ತಾರ. ಸೈಕಲ್ ಮೋಟ್ರ್ಗಳು ತರ್ಬೇಕು ತಪ್ಪೋದಲ್ಲ. ಹಾ, ಸೈಕಲ್ ಮೋಟ್ರ್ ಯಾರನ್ನ ಅರ್ಜೆಂಟ್ ಬಿಟ್ಟು ಬರಕ್ ಬಂದಿರ್ತಾರ.
ಏನ್
ಆ ಪಾಪ ಅವ ಹೊಸ ಹುಡುಗ ಇರ್ತಾನ, ರೊಕ್ಕ ಇರೋದಿಲ್ಲ ಅವನ ಹತ್ರ.
ನಾವೇನ್ ಮಾಡಿದ್ವಿ?
ಅಲ್ಲ, ಅದು ಇರ್ಲಿ, ನೀವು ಕೀ ಯಾಕೆ ಕಸ್ಕೊಳ್ಳೋದು?
ಗಾಡಿ ಸೀಜ್ ಮಾಡಿದ್ವಿ ನಾವೇನಾದ್ರು?
ಇವ ಇವ ಈ ಹುಡುಗ ಏನ್ ಮಾಡಕತ್ತ, ಇವ ಏನ್ ಮಾಡಕತ್ತ, ಇವ ಏನ್ ಮಾಡಕತ್ತಾನ?
ಅವಾಗ್ಲಿಂದ ನೋಡ್ತಾ ಇದೀವಿ ಸರ್, ಎರಡ್ ಗಾಡಿ ಕೀ ಕಸ್ಕೊಂಡಿದ್ದಾರೆ ಇವರು.
ಗಾಡಿ ಸೀಜ್ ಮಾಡಿದವ್ರೆ
ಗಾಡಿ ಸೀಸ್ ಮಾಡ್ಲಿಲ್ಲ ಅಂದ್ರೆ ಇವ ಏನ್ ಮಾಡ್ತಾನ?
ಅಲ್ರಿ ಇವ್ರೆ.
ಜಗ್ತಾನ ಗಾಡಿ.
ಇವ್ರೆ ನೋಡ್ರಿ ಲೇತಾನೆ, ಕೆಲವೊಬ್ರು ನಿಲ್ಲಿಸಂಗ ಓಡ್ಕೊಂಡು ಹೋಗ್ತಾರೆ. ಅವಾಗ ನಾವೇನ್ ಮಾಡೋಣ ಹೇಳಿ?
ಏನ್ ಹೊಡ್ಕೊಂಡು
ಗಾಡಿ ನಿಲ್ಸದಂಗ ಓಡ್ಕೊ ಹೋಗ್ತಾರೆ. ನಾವು ನೀವು ನಿಲ್ಸಿ, ನಾವೇನ್ ನಿಮ್ಗೆ ನಮ್ಮಕ್ಳು ಇದು ಮಾಡಲ್ವ? ನಿಂದಿಸಿ
ನೀವು ಸೈಕಲ್ ಮೋಟರ್ಗಳು ಯಾರಿಗಾರ ಅರ್ಜೆಂಟ್
ಸರ್? ಹಂಗಾರೆ ಟಿಪ್ಪರ್ ಹಿಡೀರಿ, ಹಂಗಾರೆ ಟಿಪ್ಪರ್ ಎಷ್ಟು ಲೋಡ್ ತುಂಬ್ಕೊಂಡು ಹೋಗಲ್ಲ, ಟಿಪ್ಪರ್ ಹಿಡೀರಿ. ನಿಮ್ ಮುಂದೆ ಮೂರ್ ಗಾಡಿ ಹೋದ್ವು, ಈಗ ಒಬ್ರು ತರಬ್ಲಿಲ್ಲ ನೀವು.
ಏನ್ ಮಾಡ್ತೀರಿ ನೀವು?
ಹಾ, ಅಂತಾವ್ ತರಬಂಗಿಲ್ಲ ನೀವು
ಏನ್ ಮಾಡ್ತೀರಿ? ಎಲ್ಲ ಗೊತ್ತದ ನನಗ, ಬಿಡ ಎಲ್ಲ ಗೊತ್ತದ.
ಸರ್. ಅವರು ಹಾ,
ನೀವು ಎಲ್ಲ ನಿಂತು ಚೆಕಪ್ ಮಾಡ್ಬೇಕು, ನಾವು ಮಾಡಿ ಅದು ಹಣೆ ಬರ.
ನೀವು ಉಸ್ಕಿನ್ ಲೋಡಿಗೆ ನಿಮ್ಮ ನಿಮ್ಮ ಇದ್ರಿಗೆ ಮೂರ್ ಗಾಡಿ ಹೋದ, ಉಸ್ಕಿನ್ ಒಂದ್ ಗಾಡಿ ನಿಲ್ಲಿಸ್ಲಿಲ್ಲ ನೀವು, ಚೆಕ್ ಮಾಡ್ಲಿಲ್ಲ ಸರ್.
ಮಾಡಕತ್ತಿದ್ದಲ್ಲ ಇದೇ ಬರ
ಎಲ್ ಮಾಡ್ತೀರಿ ನೀವು?
ಏನ್ ಮಾಡ್ತೀರಿ?
ಏನ್ ಮಾಡ್ತೀರಿ?
ಏನ್ ಮಾಡ್ತೀರಿ?
ಹೋಗೋ ಬೈಕ್ ಕೀ ಕಸ್ಕೊಂತೀರಿ ಹೊರತು ನೀವು ಲೋಡ್ ಗಾಡಿಗಳನ್ನ ಚೆಕ್ ಮಾಡ್ತಾ ಇಲ್ಲ.
ಎಲ್ಲರಿ
ಈ ಕೆಲಸ ಅಲ್ಲ ನಿಮ್ಮದು ಮಾಡೋದು ಸರ್.
ಮಾಡೋದು ಮಾಡಕತ್ತೇವೆ.
ಮಾಡೋದ್ ಮಾಡ್ರಿ ಸರ್, ಅದನ್ನ ನೀವು ಮಾಡೋದ್ ಮಾಡಿ.
ನೀವೇ
ಲೋಡ್ ಗಾಡಿ ಯಾಕೆ ಚೆಕ್ ಮಾಡ್ತಾ ಇಲ್ಲ ನೀವು?
ನೀವ್ಯಾಕೆ ನಂಗೆ ಕೆಲ್ಸಕ್ಕೆ ತೊಂದರೆ ಮಾಡ್ತಾ ಇದಾರ?
ತೊಂದ್ರೆಗ್ ಮಾಡ್ತಾ ಇಲ್ಲ ಸರ್, ನಾವು ಕೇಳ್ತಾ ಇದೀವಿ ನಿಮ್ಮನ್ನ.
ಏನ್ ಏನ್ ಕಂಪ್ಲೇಂಟ್ ಮಾಡ್ತೀರಾ?
ತೊಂದ್ರೆ ಮಾಡ್ತಾ ಇರೋದು ನೀವು, ತೊಂದ್ರೆ ಮಾಡ್ತಾ ಇರೋದು ನೀವು,
ಸರ್
ಕಂಪ್ಲೇಂಟ್ ಮಾಡ್ತೀರಾ, ತೊಂದರೆ ಮಾಡ್ತೀರಾ ಅಂತೇಳಿ
ತೊಂದ್ರೆ ಮಾಡ್ತಾ ಇರೋದು ನೀವು, ಬೈಕ್ ಕೀ ಕಸ್ಕೊಂತ ಇರೋದು ನೀವು.
ಸರ ತೊಂದ್ರೆ ಮಾಡತ್ತಿಲ್ಲ ಸರ್ ಸರ ಚೆಕ್
ಚೆಕ್ ಮಾಡೋದೇ ಡ್ಯೂಟಿ ಚೆಕ್ ಮಾಡ್ತಾ
ಹಾ, ಮಾಡಿ.
ಮಾಡಾಕ್ತಾರೆ ಟಿಪ್ಪರ್ಗಳು ಹಿಂಗ ಆಗಾರ್ದ ನಾವ್ ಅಂತ ಸರ್ ನೋಡಕ ನಿಮ್ ಇಲ್ಲಿ ಹಿಡಿಯಕತ್ತದ ಎಷ್ಟ್ ಟಿಪ್ಪರ್ ಹೋದ್ ಒಂದ್ ಹಿಡಿಲಿ ಸರ್ ನೀವು.
ಯಾವ
ಒಂದು ಟಿಪ್ಪರ್ ತರ್ಬಿಲ್ಲ ನೀವು.
ನಾವ್ ಇಲ್ಲೇ ನಿಂತುಕೊಳ್ಳ ಸರ.
ಬರ್ಲಿಕ್ಕೆ ಟೈಮ್ ಬೇಕು ತಾನೆ?
ಟೈಮ್ ಅಲ್ರಿ, ಅವ್ರೆಲ್ಲ ಆಟೋಕ್ ಅಲ್ಲಿ ಮಟ್ಟ ಹೋಗಿ ಹೋಗಿ ಹಿಡಿಯತ್ತಾರ, ಬೆನ್ನ ಹತ್ತಿ ಹಿಡಿತಾರ ಆಟೋಕ, ಆಟೋಕ್ ಬೆನ್ನ ಹತ್ತಿ ಹಿಡಿತಾರ, ಇದಕ್ಕೆ ಹಿಡಿಯಂಗಿಲ್ಲ.
ಏನ್ ಬರ್ಲಿಕ್ಕೆ ಟೈಮ್ ಬೇಕು? ಬರ್ಲಿಕ್ಕೆ ಏನ್ ಟೈಮ್ ಬೇಕು? ಬರ್ಲಿಕ್ಕೆ ಏನ್ ಟೈಮ್ ಬೇಕು ನಿಮ್ಗ? ಏನ್ ಮಾತಾಡ್ರಿ? ಮಾತಾಡಿದ್ರು ಏನ್ ಮಾಡ್ತೀರಿ ನಿಮಗ್ ಗೊತ್ತದ ನನಗ. ನಾನು ಏನ್ ಮಾಡ್ತೀರಿ ಗೊತ್ತಾಗತ್ತೆ.
ನಾನು
ಹಾ ಸರ, ಟಿಪ್ಪರ್ ಹಿಡ್ರಿ, ಇಂಥವಕ್ಕೆಲ್ಲ ಬೈಕಿಗೆ ಹಿಡಿತಾರ ಸರ್, ದೊಡ್ಡ ದೊಡ್ಡ ಗಾಡಿ ಹಿಡಿಯಂಗಿಲ್ಲ.
ಹಾ,
ಎಲ್ಲ ಹಿಡಿಯತ್ತಿಲ್ಲ ಸರ, ನಾನು ಆಗರ್ದ ನೋಡತ್ತೀನಿ.
ಏ, ಇಲ್ಲಿ ಇರ್ಬೇಕು.
ಆಟೋಗಳಿಗೆ ಅಲ್ಲಿ ಮಟ್ಟ ಹೋಗಿ ಹಿಡಿತಾರೆ, ಅದ ಟಿಪ್ಪರ್ ಕಿಡಿಯನ್ರಿ ಕೈ ಒಂದ್ ಟಿಪ್ಪರ್ ಕೈ ಮಾಡ್ಲಿಲ್ಲ ನೀವು ಸರ.
ಎಲ್ಲಾ ಗಾಡಿ
ಹಿಡ್ದೇ ಇಲ್ರಿ, ಒಂದ ಗಾಡಿ ಹಿಡ್ದಿಲ್ಲ, ಹಿಡ್ದೇ ಇಲ್ರಿ ಸರ, ಹಿಡ್ದೇ ಇಲ್ರಿ.
ಎಲ್ಲ ಏನ್ ಮಾಡ್ತೀರಿ ಹಣೆ ಬರ್ದಾಗ? ಎಲ್ಲ ಏನ್ ಮಾಡ್ತೀರಿ?
ಎಲ್ಲಿ ಹಿಡ್ದ್ರಿ?
ಯಾವ ಟಿಪ್ಪರ್ ಹಿಡಿದ್ರಿ ತೋರ್ಸಿ
ನಾವ್ ಅದನ್ನ ನೋಡ್ತೀವಿ
ಬರ್ರಿ, ಆಫೀಸ್ ಬರ್ರಿ, ತೋರ್ಸತ್ ನಿಮ್ಗೆಲ್ಲ ಡಾಟಾ.
ಟಿಪ್ಪರ್ದಾಗ ಏನ್ ಬರ್ರಿ?
ಸರ, ಆಫೀಸ್ ಕಣ್ರಿ, ಇಲ್ಲಿ ಇಡೀರಿ, ಇಲ್ಲಿ ಇಡೀರಿ,
ನಾಯಕ್ ಬರ್ಲಿ.
ಇಲ್ಲೇ ಹಿಡ್ದು ನಿಮ್ ತೋರ್ಸತ್ ಬರ್ರಿ, ಎಲ್ಲ ಡಾಟಾ ಇರುತ್ತೆ, ತೋರ್ಸತ್ ಬರ್ರಿ.
ಈ ರೊಟ್ಟಿಗೆ ಇಡ್ರಿ. ಹಿಡ್ದೇ ಇಲ್ರಿ. ಎಷ್ಟೋತನ ನಾವು ಇಲ್ಲಿ ಎಷ್ಟೋತನ ಮಂದಿ ನೋಡಕ್ ಹೋಗ್ತೇವೆ ಇಲ್ಲಿ.
ಸ್ವಾಮಿಗಳ, ನೀವು ಇಲ್ಲಿ ಮಾಡೋದಲ್ಲ, ಹೊರಗೆ ನಿಲ್ರಿ, ಮಾಡ್ರಿ.
ಎಲ್ಲಾರು ಗಾಡಿಗಳು ಹಿಡಿಯತ್ರಿ.
ಇವು ಎಲ್ಲ ನೋಡ್ರಿ, ಮರ್ಯಾದೆ ಕಾಕೊಂಡು ಹೋಗೋದಾಗತ್ತೆ.
ಇಲ್ಲ ರೀ, ಹಂಗೇನಿಲ್ಲ, ನಾವೇನ ಯಾರು.
ಅಲ್ಲ, ಯಾಕ ಇವ ಇವು ಇವು ಮಹಾರಾಷ್ಟ್ರ ಗಾಡಿ ಇವನ್ ತರಬ್ರಿ, ಟಿಪ್ಪರ್ಗಳು ತರಬ್ರಿ, ನಾ ಒಪ್ತೀನಿ.
ಸರ, ಹಂಗಿಲ್ಲ ಅಲ್ಲ. ಹಾ ಸರ. ಹಾ ನ- ಹಾ, ನೀವ್ ದೊಡ್ಡ ಗಾಡಿ ಹಿಡೀರಿ.
ಸೈಕಲ್ ಮೋಟರ್ ತಗೊಂಡ್ ಪಾಪ ಯಾರು ಬಿಡಕ್ ಹೋಗಿರ್ತಾರೆ.